ದಿವಸ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಮುಲ್ಲ ಅಂತ ಸುಮಾರು ಮೂವತ್ತೆರಡು ವರ್ಷ ಇಲ್ಲಿ ಚನ್ನಗಿರಿ ಪಟ್ಟಣದ ನಿವಾಸಿಗಳು ಚಿಕ್ಕಂಡ್ವಿ ಸೊ ಅವರನ್ನು ನಮ್ಮ ಒಂದು ಪ್ರಕರಣದಲ್ಲಿ ಕರ್ಕೊಂಡು ಬಂದಿರ್ತಾರೆ ಅದಾದ ನಂತರ ವಿತಿನ್ ಒಂದು ಸಿಕ್ಸ್ ಸೆವೆನ್ ಮಿನಿಟ್ಸಲ್ಲಿ ಅವರು ಕೊಲ್ಯಾಪ್ಸ್ ಹಾಕ್ತಾರೆ ಕುಸ್ತು ಬೆಳೀತಾರೆ ಅದಾದಮೇಲೆ ಇಮಿಡಿಯೇಟಾಗಿ ನಮ್ಮ ಪೊಲೀಸ್ನ ಅವರನ್ನು ಚನ್ನಗಿರಿ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ ಅಲ್ಲಿ ಬಂದು ವೈದ್ಯರು ಇಮಿಡಿಯೇಟಾಗಿ ಎಲ್ಲ ಚೆಕ್ ಮಾಡಿ ಎಲ್ಲ ನೋಡ್ತಾರೆ ತದನಂತರ ಅವನು ಮೃತಪಟ್ಟಿರುವುದು ತಿಳಿತದೆ ಇದಾದಮೇಲೆ ಆಗಿ ನಮ್ಮವರೆಲ್ಲ ಬಂದು ಆ್ಯಕ್ಷನ್ ಆಗಬೇಕು ಯಾರಾಕೆ ಈ ಥರ ಆಗಿದೆ ಅಂತ ಎಲ್ಲ ಹೇಳಿ ಕೇಳ್ತಾರೆ ನೆಕ್ಸ್ಟ್ ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ನಮ್ಮ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ರಿಕ್ತಗೊಂಡಂತಹ ಗುಂಪು ಪೊಲೀಸ್ ಠಾಣೆಯನ್ನು ಕೆಲವು ಗಾಜುಗಳನ್ನ ಅಥವಾ ವಾಹನಗಳನ್ನು ಚುಕಮ್ ಹೊಡಿಸಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಮೂರು ಪ್ರಕರಣಗಳು ಮತ್ತು ಈ ಕಲಿ ಉಲ್ಲಾರವರು ಅಂದರೆ ಮೃತರ ತಂದೆಯವರು ಕೊಟ್ಟಿರುವಂತಹ ದೂರಿನಂತೆ ಆದಿ ದಿಲ್ ನಾದಿಲ್ ಅವರು ಮೃತರಾಗಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಅನ್ಯಾಚುರಲ್ ಡೆತ್ ಯು ಬಿ ಆರನ್ನು ಮಾಡಿದ್ದೇವೆ ಈ ಪ್ರಕರಣದಲ್ಲಿ ಒನ್ ಸೆವೆಂಟಿ ಸಿಕ್ಸ್ ಒನ್ ಅಡಿಯಲ್ಲಿ ಅಂದರೆ ಸಿ ಆರ್ ಪಿ ಸಿ ಗಡಿಯಲ್ಲಿ ಜುಡಿಷಿಯಲ್ ಎನ್ಕ್ವೈರಿ ಆಗ್ತದೆ ಮ್ಯಾಜಿಸ್ಟ್ರೇಟ್ ಅವರು ಇದನ್ನು ಇನ್ಕ್ವೆಸ್ಟನ್ನು ಮಾಡ್ತಾರೆ ತನಿಖೆ ಕೂಡ ನಡೀತದೆ ಇದಕ್ಕೆ ಟೀಮ್ ಆಫ್ ಡಾಕ್ಟರ್ಸು ಮತ್ತು ಫೋಟೋಗ್ರಫಿ ಎಲ್ಲ ಕೂಡ ಫಲಂತ್ವವಾಗಿ ಆಗ್ತದೆ ಈಗಾಗಲೇ ತನಿಖೆಯನ್ನು ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಇಲ್ಲಿ ನೋಡಿದ ಕೇಸ್ಗಳನ್ನು ಸೊ ರಾತ್ರಿ ಆಗಿರೋದ್ರಿಂದ ನಾವು ಅಲ್ಲಿ ಯಾರು ಅಂತ ಹೇಳಿ ಐಡೆಂಟಿಫೈ ಮಾಡಬೇಕಾಗಿದೆ ಕೂಡ ಸೊ ಈ ದಿವಸ ಎಫ್ ಐ ಆರ್ ಅನ್ನು ಮಾಡಿದ್ದೇವೆ ಇನ್ನು ಮುಂದೆ ತನಿಖೆಯಲ್ಲಿ ಅದು ಯಾರು ಅಂತ ಹೇಳಿಬಿಟ್ಟು ನಮ್ಮಲ್ಲಿರುವಂತಹ ದೇವರಂಗಿ ಮತ್ತು ಇತರರ ಸಹಾಯದಿಂದ ನಮ್ಮ ಇನ್ನಿತರ ಅಧಿಕಾರಿ ಸಿಬ್ಬಂದಿಗಳಿಂದ ಗುರುತಿಸುವಂತಹ ಕೆಲಸ ಕೂಡ ಆಗ್ತದೆ ನಮ್ಮ ಸಿಬ್ಬಂದಿಗಳಿಗೆ ಹನ್ನೊಂದು ಜನಕ್ಕೆ ಅಧಿಕಾರಿ ಸಿಬ್ಬಂದಿಗಳಿಗೆ ವೆಹಿಕಲ್ ಆಗಿ ವೆಹಿಕಲ್ಗಳಿಗೆ ಅಂತ ಹೇಳಿದ್ರೆ ಯೂಶಲಿ ಅವ್ರಿಗೆ ಕನ್ವಿನ್ಸ್ ಆಗ್ತಾ ಇದ್ರು ಏನಾಗಿದೆ ನಾವು ಕರ್ಕೊಂಡ್ ಬಂದ್ವಿ ಇಮಿಡಿಯೇಟ್ ಆಗಿ ಈ ತರ ಆಗಿದೆ ಅಂತ ಹೇಳಿ ಅವರ ತಂದೆ ತಾಯಿಗೂ ಕೂಡ ನಾನು ನಿನ್ನೆ ಮಾತಾಡಿದಾಗ ಮತ್ತು ಇದು ಮಾಡಿದಾಗ ಅಲ್ಲಿ ಬಂದಂತಹ ಲೀಡರ್ಸ್ ಏನಿದ್ರು ಕೂಡ ಆಲ್ಮೋಸ್ಟ್ ಅವರು ಏನಾಗಿದೆ ಅಂತ ತಿಳಿ ಹೇಳಿದಾಗ ಅವರಿಗೆ ಗೊತ್ತಾಗಿದೆ ಅವ್ರು ಕನ್ವಿನ್ಸ್ ಕೂಡ ಆಗಿದ್ದಾರೆ ಬಟ್ ಹಿಂದೆ ಅಲ್ಲಿ ಬಂದಿದ್ದಂತಹ ಗುಂಪು ಇಮಿಡಿಯೇಟ್ ಆಗಿ ಇನ್ನೇನೋ ಆಲ್ಮೋಸ್ಟ್ ಎಲ್ಲ ಅವರು ಕನ್ವಿನ್ಸ್ ಆಗಿ ಹೋಗ್ತಾ ಇದ್ದಾರೆ ಅನ್ಬೇಕಾದ್ರೆ ಸಮ್ ವಾಬ್ ಯಾರು ಉದ್ರಿಸ್ತಾ ಈ ಥರ ಮಾಡಿದ್ದಾರೆ ಸೊ ಯಾರು ಅವ್ರಿಗೆ ಈ ಥರ ಉದ್ರಿಕ್ತಗೊಳ್ಳಲಿಕ್ಕೆ ಕಮ್ ಕಾರಣರಾಗಿದ್ದಾರೆ ಏನಾಗಿದೆ ಅಂತ ಹೇಳಿ ಅದರಲ್ಲೂ ಕೂಡ ನಾವು ವಿಚಾರಣೆಯನ್ನು ಮಾಡ್ತಾ ಇದ್ದೇವೆ ಈಗ ನಾವು ಬಾಡಿಯನ್ನ ದಾವಣಗೆರೆ ಸರ್ಕಾರಿ ಆಸ್ಪತ್ರೆಗೆ ಶುಫ್ಟ್ ಮಾಡಿದ್ದೇವೆ ಈಗ ಪೋಸ್ಟ್ ಮಾರ್ಟಮ್ ನಂತರ ಅವರ ಮೃತರ ಕುಟುಂಬಕ್ಕೆ ಬಾಡಿಯನ್ನ ಕೊಡ್ತಾರೆ ಸದ್ಯಕ್ಕೆ ಯಾವುದೇ ಈಗ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಲ್ಲ ಸದ್ಯಕ್ಕೆ ಶಾಂತಿ ರೀತಿಯಲ್ಲಿ ಇದೆ ಶಾಂತ ಪರಿಸ್ಥಿತಿ ಇದೆ ಸೊ ಎಲ್ಲ ರೀತಿಯಾದಂತಹ ಪೊಲೀಸ್ ಬಂದೋಬಸ್ತು ಕೂಡ ಮುಂದೆ

ಸೊ ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಬೇಕಾಗ್ತದೆ ಏನಾಗಿದೆ ಅಂತ ಹೇಳ್ಬಿಟ್ಟು ಮೇಲೆ ಏನಂತ ಗೊತ್ತಾಗುತ್ತೆ ಕೂಡ ಆಗಿದೆ ಆ ಸಮಯದಲ್ಲಿ ಏನಾಗಿದೆ ಅಂತ ಕೂಡ ನಮ್ಮ ತನಿಖೆಯಲ್ಲಿ ಎಲ್ಲವನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಷ್ಪಕ್ಷಪಾತವಾದ ತನಿಖೆ ನಡೆಯುತ್ತದೆ ಹಾಳೆ ಅವರು ನಮ್ಮ ಸೀಟಿನಲ್ಲಿ ಆರ್ನಿಂದ ಏಳು ನಿಮಿಷ ಕೂಡ ಇಲ್ಲ ಸೊ ಅದನ್ನು ಅವರ ತಂದೆ ತಾಯಿಗೂ ಕೂಡ ಗೊತ್ತಿದೆ ಅದನ್ನು ನೋಡಿ ಅವರು